ರಾಮಮಂದಿರ ಉದ್ಘಾಟನೆಗೆ ಕಾಂಗ್ರೆಸ್ ನಾಯಕರ ಬಹಿಷ್ಕಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹುಚ್ಚುತನಕ್ಕೂ ಮಿತಿ ಇದೆ, ಕಾಂಗ್ರೆಸ್ ನಾಯಕರ ಪರಿಸ್ಥಿತಿ ವಿಚಿತ್ರವಾಗಿದೆ. ಮಂದಿರ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಅನ್ನು ಹಾಕಿದ್ರು, ರಾಮ ಸೇತು ಕಟ್ಟಿದ ಇಂಜಿನಿಯರ್ ಯಾರು ಅಂತೇಳಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ರು ಅಂತ ಕಾಂಗ್ರೆಸ್ ನಾಯಕರ ವಿರುದ್ಧ ಬಿಜೆಪಿ ಸಂಸದ ಡಿ.ವಿ. ಸದಾನಂದಗೌಡ ಲೇವಡಿ ಮಾಡಿದ್ರು. ರಾಮ ಮಂದಿರ ಉದ್ಘಾಟನೆಗೆ ಕಾಂಗ್ರೆಸ್ ನಾಯಕರು ಬಹಿಷ್ಕಾರವನ್ನು ಹಾಕ್ತಿದ್ದಾರೆ. ಅವರಿಗೆ ಆಹ್ವಾನ ಇದ್ರೂ ಕೂಡ ಕಾಂಗ್ರೆಸ್ ನಾಯಕರು ಹೋಗ್ತಾ ಇಲ್ಲ. ಆ ವಿಚಾರವಾಗಿ ಮಾತನಾಡಿದರು. ಹುಚ್ಚುತನಕ್ಕೂ ಮಿತಿ ಇದೆ, ಕಾಂಗ್ರೆಸ್ ನಾಯಕರ ಪರಿಸ್ಥಿತಿಯೇ ಒಂಥರ ವಿಚಿತ್ರವಾಗಿದೆ ಅಂತೇಳಿ ಮಂದಿರ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ನ ಹಾಕಿದ್ರು ಇವರು. ರಾಮ ಸೇತು ಕಟ್ಟಿದ ಇಂಜಿನಿಯರ್ ಯಾರು ಅಂತೇಳಿ ರಿಪೋರ್ಟ್ ಕೊಡಬೇಕು ಅಂತ ಹೇಳ್ತಾ ಇದ್ರು. ಕಾಂಗ್ರೆಸ್ ನಾಯಕರ ವಿರುದ್ಧ ಬಿಜೆಪಿ ಸಂಸದ ಡಿ.ವಿ. ಸದಾನಂದಗೌಡ ಲೇವಡಿ ಮಾಡಿದ್ದಾರೆ. 22ನೇ ತಾರೀಕಿಗೆ ರಾಮನ ಪ್ರತಿಷ್ಠಾಪನೆ ಇದೆ. ಅವತ್ತಿನ ದಿನ ಕೆಲ ಕಾಂಗ್ರೆಸ್ ನಾಯಕರಿಗೂ ಕೂಡ ಆಹ್ವಾನ ಕೊಡಲಾಗಿದೆ. ಆದರೆ ಆ ಒಂದು ಆಹ್ವಾನಕ್ಕೆ ನಾವು ಹೋಗ್ತಿಲ್ಲ ಅಂತೇಳಿ ಅದನ್ನು ಬಹಿಷ್ಕಾರ ಹಾಕ್ತಿದ್ದಾರೆ. ಆ ವಿಚಾರವಾಗಿ ಮಾತನಾಡಿದರು ಸದಾನಂದ ಗೌಡರು. ಹುಚ್ಚುತನಕ್ಕೂ ಮಿತಿ ಇರುತ್ತೆ, ಕಾಂಗ್ರೆಸ್ ನಾಯಕರ ಪರಿಸ್ಥಿತಿ ಒಂಥರ ವಿಚಿತ್ರವಾಗಿದೆ ಅಂತೇಳಿ ಮಂದಿರ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ಗೆ ಇವರು ಅಫಿಡವಿಟ್ ಅನ್ನು ಹಾಕಿದ್ರು. ಸೊ ರಾಮ ಸೇತು ಕಟ್ಟಿದ ಇಂಜಿನಿಯರ್ ಯಾರು ಅಂತೇಳಿ ರಿಪೋರ್ಟ್ ಕೊಡಿ ಅಂತೇಳಿ ಪ್ರಶ್ನೆಯನ್ನು ಮಾಡಿದ್ರು ಇವರು. ಹಾಗಾಗಿ ಯಾವ ಮುಖವನ್ನು ಇಟ್ಕೊಂಡು ಇವರು ಬರ್ತಾರೆ ಅಂತೇಳಿ ಆಕ್ರೋಶವನ್ನು ಹೊರಹಾಕಿದ್ರು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.